ಹಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ನಾನು ಅರಿಶಿನ ಕಿಳೆನ ಕೊಯ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ನವರಾತ್ರಿ ಹಬ್ಬ ಹತ್ರ ಬರ್ತಾ ಇದೆ ಅಲ್ವಾ? ಸೊ ನಮಗೆ ನವರಾತ್ರಿ ಹಬ್ಬದಲ್ಲೆಲ್ಲ ಈ ರೀತಿ ಅರಿಶಿನ ಕಿಳೆನ ತೊಗೊಂಡು ಹೋಗ್ಕೊಂಡ್ರೆ ಇದರಲ್ಲಿ ಕಡುಬು ಮಾಡ್ಬೋದು, ತುಂಬ ಚೆನ್ನಾಗಾಗುತ್ತೆ. ಎಷ್ಟು ಒಳ್ಳೆ ಪರಿಮಳ ಇರುತ್ತೆ ಈ ಎಲೆ ಗೊತ್ತಾ? ಸೊ ಕಡುಬು ಮಾಡಿದ್ರಂತೂ ತುಂಬ ಟೇಸ್ಟಿಯಾಗಿರುತ್ತೆ ಇದರಲ್ಲಿ. ಅದಕ್ಕೋಸ್ಕರ ನಾನು ಈ ಅರಿಶಿನ ಕಿಳೆನ ಕೊಯ್ಕೊಂಡು ಹೋಗ್ತಾ ಇದ್ದೀನಿ. ಇದರಲ್ಲೇ ಇವತ್ತು ನಾನು ನಿಮಗೆ ಕಡುಬನ್ನು ಮಾಡಿ ತೋರಿಸ್ತೀನಿ.
ಬಹಳಷ್ಟು ಜನರು ಈ ಅರಿಶಿಣ ಕಿಳೆ ಕಡುಬನ್ನು ಮೇಲ್ಗಡೆ ಕವರನ್ನು ವೈಟ್ ಆಗಿ ಮಾಡ್ತಾರೆ. ಆದರೆ ನಮ್ಮ ಸಿರ್ಸಿ ಕಡೆಗೆ ಈ ಮೇಲ್ಗಡೆ ಕವರ್ ಕೂಡ ಈ ಥರ ಬ್ರೌನ್ ಕಲರಲ್ಲಿ ಮಾಡ್ತಾರೆ. ತುಂಬಾ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್ ಇದು. ಅರಿಶಿಣ ಕಿಳೆ ಕಡುಬು ಅಂತ ಹೇಳ್ತೀವಿ. ಕಲರ್ಫುಲ್ ಆಗಿರುತ್ತೆ, ಟೇಸ್ಟ್ ಅಂತೂ ಅಮೇಝಿಂಗ್. ಮತ್ತು ಯಾವುದೇ ರೀತಿ ನಮಗೆ ಇದು ಹಾರ್ಮ್ ಇಲ್ಲ, ಬೆಲ್ಲ ಹಾಕಿ ಮಾಡ್ತೀವಿ. ಮತ್ತು ಕೆಲವಷ್ಟು ಇಂಗ್ರೀಡಿಯೆಂಟ್ಸನ್ನು ಆ್ಯಡ್ ಮಾಡೋದ್ರಿಂದ ಸಖತ್ ಟೇಸ್ಟಿಯಾಗಿ ನಾವು ಇದನ್ನು ಮಾಡ್ಕೊಳ್ಬೋದು. ಸೊ ಸಕ್ಕರೆ ಬದಲಾಗಿ ನೋಡಿ ಈ ರೀತಿ ಬೆಲ್ಲದ ಕಡುಬುಗಳನ್ನು ಮಾಡಿಕೊಂಡ್ರೆ ಎಲ್ಲರೂ ಮನೇಲಿರೋರೆಲ್ಲ ಖುಷಿಯಿಂದ ತಿನ್ಬೋದು ಅಲ್ವಾ? ನೋಡಿ ಒಳಗಡೆ ಎಷ್ಟು ಚೆನ್ನಾಗಿರುತ್ತೆ ಈ ಫಿಲ್ಲಿಂಗ್ ಕೂಡ. ಇದು ಅದರಲ್ಲೂ ಇದನ್ನು ತುಪ್ಪದ ಜೊತೆ ಹಾಕ್ಕೊಂಡು ತಿನ್ನೋದಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ನವರಾತ್ರಿಗೆ ಒಂದಿನ ಇದನ್ನು ಮಾಡಿ ನೋಡಿ. 9 ದಿನ 9 ರೀತಿ ಕಜ್ಜಾಯಗಳು ಬೇಕಾಗ್ತವೆ ಅಲ್ವಾ ಫ್ರೆಂಡ್ಸ್ ದೇವಿ ನೈವೇದ್ಯಕ್ಕೆ. ಒಂದು ದಿನ ನೀವು ಇದನ್ನು ಮಾಡ್ಬೋದು. ಹಾಗಾದರೆ ಹೇಗೆ ಮಾಡೋದು ಅಂತ ನೋಡ್ತಾ ಹೋಗೋಣವಾ. ಫಸ್ಟ್ ನೋಡಿ, ಒಂದು ಬೌಲಿಗೆ ನಾನು 1 ಕಪ್ ಆಗುವಷ್ಟು ದೋಸೆ ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ತೊಳೆದ್ಬಿಟ್ಟು 1 ಅವರ್ ನೆನೆಸ್ಕೊಂಡ್ರೆ ಸಾಕು, ಜಾಸ್ತಿ ಏನು ಬೇಕಾಗಲ್ಲ. 1 ಅವರ್ ಆದರೂ ನೆನೆಸ್ಕೊಂಡ್ರೆ ಅಕ್ಕಿ ಸಾಫ್ಟಾಗಿ ನೆನ್ಕೊಂಡಿರುತ್ತೆ ಅಲ್ವಾ. ನಿಮಗೆ ಟೈಮ್ ಇದ್ದರೆ 2 ಅವರ್ಸ್ ಆದರೂ ನೆನೆಸ್ಕೊಳ್ಬೋದು. ಚೆನ್ನಾಗಿ ಈ ರೀತಿ ತೊಳ್ಕೊಂಡು ಈ ನೀರನ್ನೆಲ್ಲ ಇಳಿಸ್ಬಿಟ್ಟು ಪುನಃ ಇದಕ್ಕೆ ಬೇರೆ ನೀರನ್ನು ಹಾಕಿ ನಾನು 1 ಅವರ್ ಇದನ್ನು ನೆನೆಸಿಟ್ಕೊಳ್ತಾ ಇದ್ದೀನಿ. ನೆನೆಸಿಟ್ಕೊಂಡು 1 ಅವರ್ ಆದಮೇಲೆ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದೇ ಲೋಟ ಅಕ್ಕಿ ಇರೋದ್ರಿಂದ ಒಂದೇ ಸರಿಗೇ ನಾವು ಇದನ್ನು ರುಬ್ಕೊಳ್ಬೋದು. ಸೊ ನೀಟಾಗಿ ಅಕ್ಕಿ ಎಲ್ಲ ಹಾಕಿಬಿಟ್ಟು ಇದನ್ನು ರುಬ್ಕೊಳ್ಳೋಣ. ಮತ್ತು ಇದಕ್ಕೆ ಈಗ ನೋಡಿ, ನಾನು ಅಕ್ಕಿ ತೊಗೊಂಡಿರುವಂತಹ ಲೋಟದಲ್ಲೇ ಅರ್ಧ ಕಪ್ ಆಗುವಷ್ಟು ಫ್ರೆಶ್ ಆಗಿರುವಂತಹ ತೆಂಗಿನ ತುರಿನ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಅರ್ಧ ಕಪ್ ಆಗುವಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಈಗ ನೈಸಾಗಿ ರುಬ್ಕೊಂಡು ಬಂದಿದ್ದೀನಿ ನೋಡಿ. ಈ ಥರ ನೀವು ಮಾಡಿದರೆ ಫುಲ್ ನೈಸಾಗಿರಬೇಕು, ಗಂಧದ ಥರ ಇರಬೇಕು. ಆ ಥರ ರುಬ್ಕೊಂಡು ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ನಿಮಗೆ ಬೇಕಿದ್ದರೆ ಇದೇ ಮಿಕ್ಸರ್ ಜಾರ್ಗೆ ಕೂಡ ಒಂದು ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಸೇರಿಸ್ಕೊಳ್ಬೋದು. ಆಮೇಲೆ ಇದಕ್ಕೆ ಒಂದು ಚಿಟಿಕೆಯಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಇದಕ್ಕೆ ಒಂದು 3/4 ಕಪ್ ಆಗುವಷ್ಟು ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ಇದು ಜೋನಿ ಬೆಲ್ಲ, ಸೊ ಸ್ವಲ್ಪ ಗಟ್ಟಿಯಾಗಿದೆ ಅಷ್ಟೇ. ಅದೇ ಕಪ್ಪನ್ನು ತೊಗೊಂಡಿದ್ದೀನಿ. ಯಾವ ಕಪ್ಪಲ್ಲಿ ನಾನು ಅಕ್ಕಿನ ತೊಗೊಂಡಿದ್ದೀನಿ ಅಲ್ವಾ, ಅದೇ ಕಪ್ಪಲ್ಲಿ 3/4 ಕಪ್ ಆಗುವಷ್ಟು ಬೆಲ್ಲನ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಇದೆಲ್ಲ ಮಿಕ್ಸ್ ಆದಮೇಲೆ, ರೆಡಿ ಆದಮೇಲೆ ನಾನು ಸ್ಟೋವ್ ಆನ್ ಮಾಡಿಬಿಟ್ಟು ಈಗ ಸ್ಟೋವ್ ಮೇಲೆ ಇಟ್ಕೊಳ್ತಾ ಇದ್ದೀನಿ ಪಾತ್ರೆನ.
ಆಮೇಲೆ ನೋಡಿ, ಇದನ್ನು ಚೆನ್ನಾಗಿ ಮಗುಚ್ಕೊಳ್ತಾ ಹೋಗಬೇಕು. ಈಗಾಗಲೇ ನಾನು ದಸರಾಕ್ಕೆ ಬೇಕಾಗಿರುವಂತಹ ಸುಮಾರಷ್ಟು ರೀತಿಯ ರೆಸಿಪಿಗಳನ್ನು ತೋರಿಸ್ಕೊಟ್ಟಿದ್ದೀನಿ, ಇನ್ನು ಮುಂದೆ ಕೂಡ ತೋರಿಸ್ಕೊಡ್ತೀನಿ. ಮತ್ತು ಈಗಾಗಲೇ ಇನ್ಸ್ಟಂಟಾಗಿ ಮಾಡುವಂತಹ ಒಂದು ಕಜ್ಜಾಯ ಕೂಡ ಪೋಸ್ಟ್ ಮಾಡಿದ್ದೀನಿ ಫ್ರೆಂಡ್ಸ್, ಅದು ಕೂಡ ತುಂಬ ಸುಲಭ. ಹಾಗೆ ನೋಡಿ, ಒಂದು ಚಮಚ ಆಗುವಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಇದನ್ನು ಮಗುಚ್ಕೊಳ್ತಾ ಹೋಗಬೇಕು. ಸುಮಾರು ಒಂದು 6ರಿಂದ 7 ನಿಮಿಷ ಬೇಕಾಗುತ್ತೆ. ಹಾಗೆ ಒಂದು ಅರ್ಧ ಚಮಚ ಆಗುವಷ್ಟು ಏಲಕ್ಕಿ ಪುಡಿನ ಹಾಕ್ಕೊಂಡಿದ್ದೀನಿ. ನಿಮ್ಮ ಹತ್ರ ಪೌಡರ್ ಇರಲಿಲ್ಲ ಅಂತಾದರೆ ನೀವು ಅಕ್ಕಿ ರುಬ್ಬುವಾಗ ಇಡೀ ಏಲಕ್ಕಿನ ಕೂಡ ಹಾಕಿ ರುಬ್ಕೊಳ್ಬೋದು. ಆಮೇಲೆ ನೋಡಿ, ನೀವು ಇದನ್ನು ಮಗುಚ್ತಾ ಹೋಗಬೇಕು. ನೀವು ಮಗುಚ್ತಾ ಮಗುಚ್ತಾ ಇದ್ದಂಗೆ ನೋಡಿ ಇದು ಗಟ್ಟಿ ಆಗ್ತಾ ಬರುತ್ತೆ. ಗಂಟು ಗಂಟು ಥರ ಅನಿಸುತ್ತೆ ನಮಗೆ ಈ ಥರ ನೋಡಿದಾಗ, ಬಟ್ ಏನು ಪರವಾಗಿಲ್ಲ, ಅದು ಆಮೇಲೆ ಕಂಪ್ಲೀಟಾಗಿ ಹೋಗುತ್ತೆ. ನಾವು ಮಗುಚ್ತಾ ಮಗುಚ್ತಾ ಹೋದಂಗೆನೆ ಚೆನ್ನಾಗಿ ಸ್ಮೂತಾಗೇ ಬರುತ್ತೆ ಇದು. ತುಂಬ ಜನರು ಈ ರೀತಿ ಕಡುಬನ್ನು ಮಾಡುವಾಗ ಈ ಮೇಲ್ಗಡೆ ಔಟರ್ ಕವರನ್ನು ವೈಟಾಗಿ ಮಾಡ್ತಾರೆ, ಅಂದರೆ ಅವರು ಬೆಲ್ಲ ಹಾಕಲ್ಲ. ಬಟ್ ನಮಗೆ ಆ ಥರ ಇಷ್ಟ ಆಗಲ್ಲ. ನಮ್ಮ ಸಿರ್ಸಿ ಕಡೆಗೆ ಇದನ್ನು ಇದೇ ಥರ ಮಾಡ್ತಾರೆ ಫ್ರೆಂಡ್ಸ್. ಅಂದರೆ ಮೇಲ್ಗಡೆ ಕವರ್ ಕೂಡ ಬೆಲ್ಲ ಹಾಕಿಬಿಟ್ಟು ಈ ಥರನೇ ರೆಡಿ ಮಾಡ್ಕೊಳ್ತಾರೆ. ಅದನ್ನು ಹಾಗೆ ತಣ್ಣಗಾಗೋದಕ್ಕೆ ಅಂತ ಇಟ್ಕೊಳ್ಳೋಣ. ನೆಕ್ಸ್ಟ್ ನೋಡಿ, ಸ್ಟವ್ ಆನ್ ಮಾಡಿಬಿಟ್ಟು ಇನ್ನೊಂದು ಕಡಾಯಿನ ಇಟ್ಕೊಂಡಿದ್ದೀನಿ. ಅದಕ್ಕೆ ಈಗ 2 ಕಪ್ ಆಗುವಷ್ಟು ಫ್ರೆಶ್ ಆಗಿರುವಂತಹ ತೆಂಗಿನ ತುರಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಅದಕ್ಕೆ ಈಗ ನೋಡಿ ಒಂದು 3/4 ಕಪ್ ಆಗುವಷ್ಟು ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ ಈ ತೆಂಗಿನ ತುರಿಗೆ. ಆಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಹಸಿ ತೆಂಗಿನ ತುರಿ ಮತ್ತು ಬೆಲ್ಲ ಎಲ್ಲದು ಚೆನ್ನಾಗಿ ಸರ್ಬೇರಿಸ್ಬೇಕು, ಅದು ಚೆನ್ನಾಗಿ ಮಿಕ್ಸ್ ಆಗಬೇಕು. ಹಾಗೆ ಇದಕ್ಕೂ ಅಷ್ಟೇ ಒಂದು ಸ್ವಲ್ಪ ನಾವು ಏಲಕ್ಕಿ ಪುಡಿನ ಹಾಕ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಾಗುತ್ತೆ ಇದರ ಟೇಸ್ಟು. ಮತ್ತು ಇದಕ್ಕೆ ಉಪ್ಪೇನು ಹಾಕ್ಕೊಳ್ಳೋದು ಬೇಡ, ನಾವು ಆಲ್ರೆಡಿ ಹೊರಗಿನ ಕವರ್ಗೆ ಹಾಕ್ಕೊಂಡಿದ್ದೀವಿ ಅಲ್ವಾ, ಸೊ ಇದಕ್ಕೆ ಉಪ್ಪು ಬೇಕಾಗಲ್ಲ. ಆಮೇಲೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಅದು ಬೆಲ್ಲ ಎಲ್ಲ ಹಾಕಿದಾಗ ಒಂದು ಸ್ವಲ್ಪ ನೀರಿನ ಅಂಶ ಇರುತ್ತೆ ಅಲ್ವಾ, ಅದು ಒಂದು ಸ್ವಲ್ಪ ನೀರಿನ ಅಂಶ ಡ್ರೈ ಆದರೆ ಸಾಕು. ಫುಲ್ ಡ್ರೈ ಆದ್ರೂ ಒಂಥರ ಸಟ್ ಸಟ್ ಥರ ಆಗಿಬಿಡುತ್ತೆ. ಸೊ ಮೆತ್ತಗಿರಬೇಕು, ಹಾಗಾಗಿ ಚೆನ್ನಾಗಿ ಮಗುಚಿ ರೆಡಿ ಮಾಡ್ಕೊಳ್ಳೋಣ. ಹಾಗೆ ನೋಡಿ, ಈಗ ನಾನು ಆಲ್ರೆಡಿ ಕೊಯ್ಕೊಂಡು ಬಂದಿದ್ದೀನಿ ಅಲ್ವಾ ಅರಿಶಿನ ಕಿಳೆ ಅಥವಾ ಅರಿಶಿನ ಎಲೆನ, ಅದನ್ನು ನೀಟಾಗಿ ತೊಳೆದ್ಬಿಟ್ಟು ಎಲ್ಲ ಒರೆಸಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ಈ ಎಲೆನೇ ತುಂಬ ಪರಿಮಾಳವಾಗಿರುತ್ತೆ ಫ್ರೆಂಡ್ಸ್. ಇದರಲ್ಲಿ ಮಾಡಿ ತಿಂದರೆ ಈ ಕಡುಬಿನ ಟೇಸ್ಟು ತುಂಬಾ ಡಿಫ್ರೆಂಟ್ ಆಗಿರುತ್ತೆ ಮತ್ತು ಎಷ್ಟು ಚೆನ್ನಾಗಾಗುತ್ತೆ ಅಂತ ನೀವು ಖಂಡಿತ ಒಮ್ಮೆ ಮಾಡಿ ನೋಡಿ. ಮತ್ತು ಹೇಗೆ ಬಂದಿತ್ತು ಹೇಳೋದನ್ನು ಕೂಡ ನನಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಒಂದು ಎಲೆಗೆ ಒಂದು ಸ್ವಲ್ಪ ತುಪ್ಪನ ಹಚ್ಕೊಂಡಿದ್ದೀನಿ. ಮತ್ತು ಪ್ರತಿಯೊಂದು ಈ ರೀತಿ ಕಣಕ ಏನು ಹೇಳ್ತೀವಿ ನಾವು, ಅದನ್ನು ಚೆನ್ನಾಗಿ ಒಂದು ಸರಿ ಉಂಡೆ ಥರ ಮಾಡಿಕೊಂಡು ಈ ಎಲೆಗೆ ಈ ರೀತಿ ಇನ್ನೂ 2-3 ರೀತಿಯಲ್ಲಿ ಇದನ್ನು ಹಚ್ಚಿ ಮಾಡ್ಬೋದು. ಬಟ್ ನಮ್ಮ ಮನೇಲಿ ನಾವು ಈ ಥರನೇ ಮಾಡ್ತೀವಿ. ಎಲೆಗೆ ಹೀಗೆ ಹಚ್ಕೊಂಡು ಮಿಡ್ಲಲ್ಲಿ, ಅಂದರೆ ಮಿಡ್ಲಲ್ಲ, ಒಂದು ಸೈಡಲ್ಲಿ ಒಂದು ಸ್ವಲ್ಪ ಈಗ ನಾವು ರೆಡಿ ಮಾಡ್ಕೊಂಡಿರೋಂತಹ ತೆಂಗಿನ ತುರಿದ ಮಿಶ್ರಣ ಇದೆ ಅಲ್ವಾ, ಬೆಲ್ಲ ಹಾಕಿ ಕಾಸ್ಕೊಂಡಿರೋದು, ಅದನ್ನು ಈ ರೀತಿ ಹಾಕ್ಕೊಳ್ಬೇಕು ಒಂದು ಸೈಡಲ್ಲಿ. ಆಮೇಲೆ ನೋಡಿ ಈ ಥರ ರೆಡಿ ಮಾಡ್ಕೊಂಡಾದ್ಮೇಲೆ ಈ ಕಡೆ ಸೈಡ್ ಇದೆ ಎಲೆ ಇದೆ ಅಲ್ವಾ, ಅದನ್ನು ಅದ್ರ ಮೇಲ್ಗಡೆಗೆ ಫೋಲ್ಡ್ ಮಾಡಬೇಕು. ಈ ಥರ ಮಾಡ್ಕೊಳ್ಳೋದ್ರಿಂದ ಅದೊಂಥರ ಅದರ ಶೇಪು ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ತಿನ್ನೋದಕ್ಕೂ ಅಷ್ಟೇ ಒಳಗಡೆ ಒಳ್ಳೆ ಸ್ಟಫಿಂಗ್ ಥರ ಇರುತ್ತೆ ಅಲ್ವಾ, ನಾವು ಹೀಗೆ ಮಾಡಿಕೊಂಡಾಗ ತುಂಬ ಚೆನ್ನಾಗಾಗತ್ತೆ. ಈ ಸೈಡಲ್ಲೆಲ್ಲ ಒಂದು ಸ್ವಲ್ಪ ಪ್ರೆಸ್ ಮಾಡಿಬಿಡಿ, ಆವಾಗ ಏನಾಗುತ್ತೆ ಸೈಡಲ್ಲೆಲ್ಲ ಚೆನ್ನಾಗಿ ಅಂಟ್ಕೊಳ್ಳುತ್ತೆ ಅಲ್ವಾ, ಮಿಡ್ಲಲ್ಲಿ ಮಾತ್ರ ಸ್ಟಫಿಂಗ್ ಇರುತ್ತೆ. ಥರ ಡಿಫ್ರೆಂಟಾಗಿರುತ್ತೆ ಫ್ರೆಂಡ್ಸ್ ಇದು. ಮತ್ತು ನಿಮಗೂ ಯಾವುದಾದ್ರೂ ರೆಸಿಪಿ ಬೇಕು ಅಂದರೆ ಕಮೆಂಟ್ ಮಾಡಿ. ಈಗಾಗಲೇ ನಾನು ಕಡುಬುದಲ್ಲಿ ಗೋವೆಕಾಯಿ ಕಡುಬು ಅದೆಲ್ಲ ಹೇಗೆ ಮಾಡಬೇಕು ಹೇಳೋದನ್ನು ಕೂಡ ಆಲ್ರೆಡಿ ತೋರಿಸ್ಕೊಟ್ಟಿದ್ದೀನಿ. ಕೆಲವೊಂದು ಕಡುಬು ರೆಸಿಪಿನ ನಾನು ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕನ್ನು ಹಾಕಿರ್ತೀನಿ ನೋಡಿ. ಈ ಥರ ಸೈಡಲ್ಲೆಲ್ಲ ನೀವು ಈ ರೀತಿ ಪ್ರೆಸ್ ಮಾಡಿಕೊಂಡ್ರೆ ಮಿಡ್ಲಲ್ಲಿ ಸ್ಟಫಿಂಗ್ ಚೆನ್ನಾಗಿ ಕೂತ್ಕೊಳ್ಳುತ್ತೆ, ಬೇಯೋದಕ್ಕೆ ಕೂಡ ತುಂಬ ಚೆನ್ನಾಗಾಗುತ್ತೆ. ನೋಡಿದ್ರಿ ಅಲ್ವಾ, ಇದಿಷ್ಟರಲ್ಲಿ ಸುಮಾರು ಒಂದು 6-7 Patoli ರೆಡಿಯಾಗಿತ್ತು. ಇದಕ್ಕೆ Patoli ಅಂತ ಕೂಡ ಕರೀತಾರೆ. ಈ ಥರ ರೆಡಿ ಮಾಡ್ಕೊಂಡಾದ್ಮೇಲೆ ನಾನು ಆಗಲೇ ಸ್ಟವ್ ಆನ್ ಮಾಡಿಬಿಟ್ಟು ಈ ಥರ ಇಡ್ಲಿ ದಳ್ಳೆ ಅಂತ ಹೇಳ್ತೀವಿ ನಾವು ಇದಕ್ಕೆ. ಇದರಲ್ಲಿ ನೀರು ಹಾಕಿ ಆಗಲೇ ಕಾಯೋದಕ್ಕೆ ಅಂತ ಇಟ್ಕೊಂಡಿದ್ದೆ ಒಂದು 10 ಮಿನಿಟ್ಸ್ ಮೊದಲು. ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಬೇಗ ನೀರು ಬಾಯ್ಲ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ ಅಲ್ವಾ. ಆ ಟೈಮ್ನಲ್ಲಿ ನಾವು ಬೇಕಿದ್ರೆ ಮೇಲ್ಗಡೆನೂ ಒಂದು ಎಲೆನ ಈ ಥರ ಹಾಕ್ಕೊಳ್ಬೋದು. ಯಾಕೆಂದರೆ ಕೆಲವೊಂದು ಸರಿ ಅದು ಬಾಯ್ಲ್ ಆಗ್ತಾ ಆಗ್ತಾ ನೀರು ಮೇಲ್ಗಡೆ ಎಲ್ಲ ಬಂದುಬಿಟ್ರೆ ಬಳಿ ನೀರು ಅಂತೆಲ್ಲ ಬೀಳುತ್ತೆ ಅಲ್ವಾ. ಕೆಳಗಡೆಗೂ ಇದೇ ಎಲೆನೇ ಹಾಕ್ಕೊಂಡ್ರೆ ಒಳ್ಳೆ ಅದ್ರ ಘಮ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಈ ಎಲೆಯಲ್ಲಿ ಮಾಡಿರುವಂತಹ ಈ ಕಡುಬು ಅದ್ರ ಟೇಸ್ಟು ಒಂಥರ ಆ ಘಮನೇ ಚೆನ್ನಾಗಿ ಬರುತ್ತೆ. ಖಂಡಿತ ನೀವು ಮಾಡಿ ನೋಡಿದ್ರೇ ಗೊತ್ತಾಗುತ್ತೆ. ಆಮೇಲೆ ನೋಡಿ ರೆಡಿ ಮಾಡ್ಕೊಂಡಿರೋಂಥ ಎಲ್ಲ ಕಡುಬು ಎಲೆನೂ ಇದ್ರ ಒಳಗಡೆ ಇಟ್ಕೊಳ್ತಾ ಇದ್ದೀನಿ. ತುಂಬಾ ಡಿಫ್ರೆಂಟ್ ಆಗಿರುತ್ತೆ ಫ್ರೆಂಡ್ಸ್. ಮತ್ತು ನಾನು ಈಗಾಗಲೇ ಗೋವೆಕಾಯಿ ಕಡುಬು ಕೂಡ ತೋರಿಸ್ಕೊಟ್ಟಿದ್ದೀನಿ ಹೇಗೆ ಮಾಡಬೇಕು ಅಂತ. ನಿಮಗೂ ಯಾವುದಾದ್ರೂ kadubu recipe ಬೇಕು ಅಂದರೆ ಕೂಡ ಕಾಮೆಂಟ್ ಮಾಡಿ. ನಾವಿದನ್ನು ನೋಡಿ ನವರಾತ್ರಿ ಹಬ್ಬದಲ್ಲಿ ಎಲ್ಲ ಮಾಡ್ಬೋದು ಅಲ್ವಾ. ಆಮೇಲೆ ಒಂದು 20 ಮಿನಿಟ್ಸ್ ನಾನು ಇಟ್ಟಿದ್ದೆ ಇದನ್ನು ಹೈ ಫ್ಲೇಮ್ನಲ್ಲಿ. ಸೊ ಈಗ ನೋಡಿ ಎಲ್ಲ ಬೆಂದಿದೆ, ಎಲೆಲ್ಲ ನೋಡಿ ಹೇಗಾಗಿದೆ ಅಲ್ವಾ. ಅದು ಬೆಂದು ಉಗಿಯಲ್ಲಿ ಬೇಯಿಸೋದಲ್ವ, ಅದಕ್ಕೋಸ್ಕರ. ಆಮೇಲೆ ಈಗ ಒಂದೊಂದೇ ತೆಗೆದ್ಬಿಟ್ಟು ಈಗ ನೋಡಿ ಒಂದು ಪ್ಲೇಟ್ಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದು 5 ನಿಮಿಷ ಬಿಟ್ಕೊಳ್ಳಿ, ಯಾಕಂದರೆ ತುಂಬ ಬಿಸಿ ಇರುವಾಗ ಅದು ಎಲೆನ ರಿಮೂವ್ ಮಾಡೋದು ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ಕಷ್ಟ ಅಂದರೆ ಕಷ್ಟ ಅಲ್ಲ, ಸ್ವಲ್ಪ ಹಿಡ್ಕೊಳ್ಬೋದು ಅಂತ. ಒಂದು 5 ನಿಮಿಷ ಬಿಟ್ಬಿಟ್ರೆ ನೋಡಿ ಎಷ್ಟು ಚೆನ್ನಾಗಿ ಇದನ್ನು ನಾವು ತೆಗಿಬೋದು. ಆ್ಯಕ್ಚುಲಿ ತುಂಬ ಅಂದರೆ ತುಂಬಾ ಚೆನ್ನಾಗಾಗಿತ್ತು ಫ್ರೆಂಡ್ಸ್. ಎಲ್ಲರಿಗೂ ನಮ್ಮ ಮನೇಲಿ ತುಂಬ ಇಷ್ಟ ಆಯಿತು ಇದು. ನೋಡ್ತಾ ಇದ್ದೀರಿ ಅಲ್ವಾ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಒಳ್ಳೆ ಒಳಗಡೆ ಸ್ಟಫಿಂಗು ಮತ್ತು ಅದು ಶೇಪ್ ನೋಡಿ ಒಂಥರ ಲೀಫ್ ಶೇಪಲ್ಲಿ ಅಲ್ವಾ. ನಾವು ಅಚ್ಚು ಮಾಡಿದ್ರೂ ಇಷ್ಟು ಚೆನ್ನಾಗಿ ಬರಲ್ಲ, ಬಟ್ ನೋಡಿ ಈ ಥರ ನಾವು ಎಲೆಯಲ್ಲಿ ಮಾಡಿರೋದು ಹೆಲ್ತಿಗೆ ಕೂಡ ತುಂಬ ಒಳ್ಳೆಯದು. ಅದರಲ್ಲೂ ಬೆಲ್ಲ ಹಾಕಿ ಮಾಡಿರುವಂತಹ ಒಂದು ಕಜ್ಜಾಯ ಇದು. ನಾವು ನವರಾತ್ರಿಯಲ್ಲಿ 9 ದಿನನೂ, ಅಂದರೆ ನಿಮ್ಮ ಕಡೆಗೆಲ್ಲ ಹೇಗಿದೆ ಅಂತ ಗೊತ್ತಿಲ್ಲ, ನಮ್ಮ ಕಡೆಗೆಲ್ಲ 9 ದಿನನೂ ದೇವಿ ನೈವೇದ್ಯಕ್ಕೆ ಏನಾದರೂ ಒಂದನ್ನು ಮಾಡ್ತಾರೆ.
9 ದಿನ ಪೂಜೆ ಇರುತ್ತೆ ಅಲ್ವಾ, ಅದಕ್ಕೋಸ್ಕರ. ಸೊ ಒಂದೊಂದು ದಿನ ಈ ರೀತಿ ಒಂದೊಂದನ್ನು ಮಾಡ್ಬೋದು. ನೋಡಿ ಎಲೆ ನೋಡಿ ಎಷ್ಟು ತಿನ್ನಾಗಿದೆ, ಅದೊಂಥರ ಸಪೂರ್ವಾಗಿ ಅಲ್ವಾ. ನೋಡಿ ಈ ಥರ ಇರುತ್ತೆ. ಆ್ಯಕ್ಚುಲಿ ಈ ಎಲೆನ ತುಂಬ ಜನರು ಏನು ಮಾಡ್ತಾರೆ, ಬಿಸಿಲಲ್ಲಿ ಒಣಗಿಸಿ, ಅಂದರೆ ಈ ಥರ ಮಾಡಿ ಆದಮೇಲೆಲ್ಲ ಮೊದಲೇ ಎಲೆ ಕಟ್ ಮಾಡ್ಕೊಂಡು ಬಂದು ಬಿಸಿಲಲ್ಲಿ ಒಣಗಿಸಿ ಕೂಡ ಅದನ್ನು ಇಟ್ಕೊಳ್ತಾರೆ, ಮಾಡುವಾಗ ಅದನ್ನು ಯೂಸ್ ಮಾಡ್ಕೊಳ್ತಾರೆ. ಫ್ರೆಶ್ ಆಗಿ ಸಿಕ್ಕಿದ್ರೆ ಹಾಗೇನೂ ಮಾಡ್ಬೋದು. ನೋಡಿ ಇದು ತುಪ್ಪ ಹಾಕ್ಕೊಂಡು ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಒಂದು ಒಳ್ಳೆ ಕಾಂಬಿನೇಷನ್ನು ಈ Patoli ಅಥವಾ ಅರಿಶಿಣ ಎಲೆ ಕಡುಬು ಅಂತ ಹೇಳ್ತಾರೆ, Patoli ಅಂತ ಹೇಳ್ತಾರೆ. ಇದು ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ನೋಡಿ ಈಗ ನಾನು ಒಂದು ಕಡುಬನ್ನು ನಿಮಗೆ ಓಪನ್ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ. ನೋಡಿ ಒಳಗಡೆ ಫುಲ್ ಸ್ಟಫಿಂಗ್ ಇರುತ್ತೆ ಅಲ್ವಾ, ಅದಕ್ಕೂ ನಾವು ಏಲಕ್ಕಿ ಪೌಡರ್ ಎಲ್ಲ ಹಾಕಿರ್ತೀವಿ, ಹೊರಗಡೆಗೂ ಒಂದು ಸ್ವಲ್ಪ ಏಲಕ್ಕಿ ಪೌಡರ್ ಎಲ್ಲ ಹಾಕಿರ್ತೀವಿ. ಒಳ್ಳೆ ಆ ಎಲೆ ಘಮ ಎಲ್ಲ ತುಂಬ ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟಿ ಆಗುತ್ತೆ ಫ್ರೆಂಡ್ಸ್. ಖಂಡಿತ ನೀವು ಒಮ್ಮೆ ಈ ರೀತಿ ಪಾತೋಳಿನ ಮಾಡಿ ನೋಡಿ. ನಿಮಗೆ ಹೇಗೆ ಅನಿಸ್ತು ಹೇಳೋದನ್ನು ನನಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.